ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ನಮ್ಮ ಜೊತೆ DVG voice legal adviser ಆಗಿರ್ತಕ್ಕಂಥ ರಾಘವೇಂದ್ರ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಇವತ್ತು ಏನು ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಮಾಗಡಿ ಗ್ರಾಮದ ಸವಿನಾ ಎಂಬ ವ್ಯಕ್ತಿಯ ಬಗ್ಗೆ FIR NCR ಆಗಿದೆ. ಅಂದ್ರೆ ಈ ರಾಧಿಕಾ ವಿಚಾರವಾಗಿ ಹಿಂದೆ ಏನು ಸ್ಟೋರಿ ಮಾಡಿದ್ದೆ, ಆ ವಿಚಾರವಾಗಿ ಅದರ ಕಂಪ್ಲೀಟ್ ಸ್ಟೋರಿಯನ್ನ ನಮ್ಮ ರಾಘವೇಂದ್ರ ಸರ್ ನಿಮಗೆ ತಿಳಿಸ್ತಾರೆ. ಸರ್ ನಮಸ್ತೆ, ಮತ್ತೊಮ್ಮೆ ನಮಸ್ತೆ. ಏನ್ ಸರ್ ಈಗ ಸವಿನಾ ಆಮೇಲೆ ರಾಧಿಕಾ ವಿಚಾರ ಅಂದ್ರೆ ನಮ್ಮ ಏನು DVG voice ಚಾನಲಿಗೆ ಬಂತು, ಅಲ್ಲಿಂದ ಇತ್ಲಾಗೆ ಇಲ್ಲಿಯವರೆಗೂ ಸುಮಾರು 4ನೇ ತಾರೀಕಿನ ದಿವಸ ನೀವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ಏನು ಸರ್ ಬೆಳವಣಿಗೆ ಆಗ್ತಾ ಇದೆ?
ಮುಖ್ಯಸ್ಥರೇ, ಏನಾಗಿದೆ ಅಂತಂದರೆ, ಆ ದಿನಾಂಕದಂದು ಕಂಪ್ಲೇಂಟನ್ನು ಕೊಟ್ಟು ರಾಧಿಕಾ ಅವರು ಲೀಗಲ್ ಅಡ್ವೈಸರ್ ಆಗಿರ್ತಕ್ಕಂಥ ನನ್ನ ಹತ್ರ ಬರ್ತಾರೆ. ತಾವು ಹೇಳಿರ್ತೀರಿ ಫೋನ್ ಮಾಡಿ, ಸರ್ ಈ ಥರ ನಮಗೆ ಒಂದು ಮನವಿ ಬಂದಿದೆ, ಈಗ ಅತ್ಯಾಚಾರ ಮಾಡಿ ತದನಂತರದಲ್ಲಿ ವಿವಾಹವಾಗಿ ಆ ಹೆಣ್ಣುಮಗಳನ್ನು ಪ್ರೆಗ್ನೆಂಟ್ ಮಾಡಿ ಬಿಟ್ಟೋಗಿರ್ತಕ್ಕಂಥ ವಿಚಾರ ನಮ್ಮ ಲೀಗಲ್ ಇದಕ್ಕೆ DVG ವಾಯ್ಸಿಗೆ ಒಂದು ಮನವಿ ಬಂದಿದೆ, ಇದನ್ನು ಅಟೆಂಡ್ ಮಾಡಿ ಅಂತ ತಾವೇನು ತಿಳಿಸ್ತೀರಿ.
ಹೌದು.
ನಾನು ಆ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿರ್ತೀನಿ. ಆಗ ನಾನು ಪೊಲೀಸ್ ಠಾಣೆಗೆ ಹೋದಾಗ ಈಗಾಗಲೇ ಏನು ಈ ಸಂತ್ರಸ್ತೆ ಇದ್ದಾಳೆ ಈ ಮಹಿಳೆ, ಮಹಿಳಾ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿರ್ತಾಳೆ. ಆ ದೂರಿನನ್ವಯ ಅಲ್ಲಿ ಇರ್ತಕ್ಕಂಥ ಪೊಲೀಸ್ SHO ಅವರು ಒಂದು NCR ಮಾಡಿರ್ತಾರೆ. ಆ NCR ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ ಸಾಹೇಬರಿಗೆ ತಿಳಿಸ್ತೀವಿ ಅಂತ ಹೇಳಿರ್ತಾರೆ. ತದನಂತರದಲ್ಲಿ ನಾವು ಕೂಡ ಸಮಯ ತಗೊಂತಾರೆ, ನಾವು ಕೂಡ ಕಾಯ್ತಾ ಇರ್ತೀವಿ ಮುಖ್ಯಸ್ಥರೇ. ತದನಂತರದಲ್ಲಿ ಈಗ ಆ ಹುಡುಗನ ಕಡೆಯವರಿಗೆ ಏನು ಮಾಗಡಿ ಗ್ರಾಮದ ಯುವಕ ಏನು ಸವೀನ ಇದ್ದಾನೆ, ಆ ಯುವಕನಿಗೆ ಕರೆ ಮಾಡ್ತಾರೆ. ಆ ಯುವಕ ಸ್ವಿಚ್ ಆಫ್ ಮಾಡ್ತಾನೆ. ತದನಂತರ ಮತ್ತೆ ಅವನ ಸಂಬಂಧಿಕರಿಗೆ ಫೋನ್ ಮಾಡ್ತಾರೆ. ಅವರು ಕೂಡ ಇವತ್ತು ಬರ್ತೀವಿ, ನಾಳೆ ಬರ್ತೀವಿ ಅಂತೇಳಿ ಸತತವಾಗಿ 15 ದಿನಗಳ ಕಾಲ ಒತ್ತುತ್ತಾ ಬಂದಿರ್ತಾರೆ.
ಹ್ಮ್
ನಾನು ಇದನ್ನು ಪ್ರಶ್ನೆ ಮಾಡಿ ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಕೇಳಿದಾಗ ಮತ್ತೊಮ್ಮೆ ನಾನು ಪೊಲೀಸ್ ಠಾಣೆಗೆ ಹೋಗಿ ಕೇಳ್ತೀನಿ. ಪೊಲೀಸ್ನವರು ನಮಗೆ ಸ್ಪಂದಿಸ್ತಾರೆ, ಸರ್ ಅವ್ರು ಯಾರು ಪೊಲೀಸ್ನವರು ಅಂತ ಇಲ್ಲ, ಈಗೇನು ತಾವು ದೂರನ್ನು ಕೊಡ್ತೀರಾ ಕೊಡಿ, ನಾವು ಅವರ ವಿರುದ್ಧ ನಾವು ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ತದನಂತರದಲ್ಲಿ ಈ ವಿಚಾರವನ್ನು ನಗರ DSP ಸಾಹೇಬರಾಗಿರ್ತಕ್ಕಂಥ ಶರಣಬಸಪ್ಪ ಸರ್ ಹತ್ರ ಹೋಗಿ ಸಹ ತಿಳಿಸ್ತೀನಿ. ಆಯಿತು ವಕೀಲರೇ, ತಾವೇನು ದೂರನ್ನು ಕೊಡ್ತೀರಿ ಕೊಡಿ, ಆ ಮಹಿಳೆಗೆ ನ್ಯಾಯ ಕಾನೂನುಬದ್ಧವಾದಂಥ ನ್ಯಾಯ ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿದರು. ತದನಂತರದಲ್ಲಿ ಅವರು ಕೂಡ ಒಂದು ಸಲ ಕರೆಸಿ ಮಾತಾಡೋಣ ಅಂತ ಹೇಳಿದರು. ಮತ್ತು ಅವರು CPI Noorullah ಸರ್ಗೆ ಸಹ ಫೋನ್ ಮಾಡ್ತಾರೆ. ಅವರು ಕಾರಣಾಂತರಗಳಿಂದ ಅವರು ಈಗ ಟ್ರಾನ್ಸ್ಫರ್ ಆಗಿರ್ತಾರೆ. ತದನಂತರದಲ್ಲಿ ಹೊಸದಾಗಿ ಬಂದಿರತಕ್ಕಂಥ CPI ಅವರು ಈ ಒಂದು ವಿಚಾರವನ್ನು ಮಂಜುನಾಥ್ ಸರ್ ಅವರು ಈ ವಿಚಾರವನ್ನು ಅವರಿಗೂ ಸಹ ತಿಳಿಸ್ತಾರೆ.
ಮಂಜು
ನಾನು ಕೂಡ ಅವರಿಗೆ ತಿಳಿಸ್ತೀನಿ. ಭೇಟಿಯಾಗಿ ಅವರು ಕೂಡ ರಜದಲ್ಲಿದ್ದೀನಿ, ಸೋಮವಾರ ಬಂದು ಇದನ್ನು ಒಂದು ಸಲ ನಾನೊಂದು ಸಲ ಕೌನ್ಸಿಲ್ ಮಾಡಿಬಿಟ್ಟು ಇದನ್ನು ಬಗೆಹರಿಸ್ತೀನಿ ವಕೀಲರೆ ಅಂತೇಳಿ ನನಗೂ ಮತ್ತು ಸಂತ್ರಸ್ತೆಗೆ ಹೇಳಿ ಕಳಿಸಿರ್ತಾರೆ. ಹಾಗಾಗಿ ಇವತ್ತಿನ ದಿನ ಸೋಮವಾರ ನಾವು ಕೂಡ ಹೋಗಿರ್ತೀವಿ. ಅವರು ರಜದಲ್ಲಿ ಎಲ್ಲೋ ಕೊಪ್ಪಳಕ್ಕೆ ಹೋಗಿದ್ದಾರೆ. ನಾಳೆ ಬರ್ತೀನಿ, ನಾನು ಏನು ಕಾನೂನುಬದ್ಧವಾದಂಥ ನಿಮಗೆ ನ್ಯಾಯ ಕೊಡಿಸ್ಬೇಕು, ಆ ಮಹಿಳೆಗೆ ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ನಾವು ಪರಿಶೀಲನೆ ಮಾಡಿಬಿಟ್ಟು ಏನು ಕಾನೂನುಬದ್ಧವಾಗಿ ಅವರಿಗೆ ಕ್ರಮ ತೆಗೆದುಕೊಳ್ಬೇಕು ಅದನ್ನು ಮಾಡ್ತೀವಿ ಅಂತ ಹೇಳಿ ಮಾತನ್ನು ಕೊಟ್ಟಿದ್ದಾರೆ. ಹಾಗೂ ನಮಗೆ ಪೊಲೀಸ್ ಇಲಾಖೆಯ ಮೇಲೆ ಅಪಾರವಾದಂಥ ನಂಬಿಕೆ ಇದೆ. ಅವರು ಅದನ್ನು ನಾಳೆ ಮಾಡ್ತಾರೆಂಬ ನಂಬಿಕೆ ನಮಗೆ ವಿಶ್ವಾಸ ಇದೆ. ಹಾಗಾಗಿ ಏನೇ ಆಗಲಿ, ಇದಕ್ಕಿಂತ ಮುಂಚಿತವಾಗಿ ಆ ಮಾಗಡಿ ಗ್ರಾಮದ ಅಕ್ಕಪಕ್ಕದ ಸಂಬಂಧಿಕರು ಮತ್ತು ಪ್ರಭಾವಿ ರಾಜಕಾರಣಿಗಳು ಅಥವಾ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಅಥವಾ ಮೆಂಬರ್ಗಳು ಅಂತ ಹೇಳಿಕೊಂಡು ಒಂದು ದಿವಸ ಮುಂಚಿತವಾಗಿ ಬಂದು ನನಗೆ ಕರೆ ಮಾಡಿ ಬಂದು, ಸರ್ ವಕೀಲರೇ, ನೀವು ಇದರಲ್ಲಿ ಭಾಗಿಯಾಗಿದ್ದೀರಂತೆ ಈ ಒಂದು ಪ್ರಕರಣದಲ್ಲಿ, ಇದನ್ನು ಏನಾದರೂ ಮಾಡಿ ಬಗೆಹರಿಸೋಣ ಅಂತ ಮಾತಾಡ್ತಾರೆ. ಆಯಿತು, ನ್ಯಾಯಪರವಾದಂಥ ಒಂದು ಆಯಮ್ಮಿಗೆ ನ್ಯಾಯ ಸಿಗಬೇಕು ಆ ಮಹಿಳೆಗೆ. ಅವನೇನು ಮದುವೆ ಆಗಿರ್ತಾನೆ ಅವನು ಆ ಮಹಿಳೆಯನ್ನು ಕರ್ಕೊಂಡು ಜೀವನ ಮಾಡ್ಬೇಕಂತೇಳಿ ನಾವು ಹೇಳ್ತೀವಿ. ಅವರು ಕೂಡ ಇಲ್ಲ ಸರ್, ಅದು ಆಗೋದಿಲ್ಲ, ಆಲ್ರೆಡಿ ಒಂದು ವಿವಾಹವಾಗಿದೆ ಮದುವೆ ಮಹಿಳೆ ಅಂತ ಹೇಳ್ತಾರೆ. ಹೌದ್ರಿ, ವಿವಾಹವಾಗಿದೆ ಅಂತ ಗೊತ್ತಿದ್ದು ಸಹ ಅವನು ಬಂದು ಪ್ರಾಮಿಸ್ ಮಾಡಿಬಿಟ್ಟು ಮತ್ತೆ ಅವಳಿಗೆ ಇದಕ್ಕೂ ಮುಂಚಿತವಾಗಿ ಸ್ಟಾರ್ಟಿಂಗಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ನಂಬಿಸಿ ಮೋಸ ಮಾಡಿ ಅವಳಿಗೆ ಮದುವೆಯಾಗಿ ಈಗ ಪ್ರೆಗ್ನೆಂಟ್ ಮಾಡಿಬಿಟ್ಟು ಹೋಗೋದು ಕಾನೂನಲ್ಲಿ ಆ ಥರ ಅವಕಾಶ ಇದೆಯಾ ಅಂತ ಕೇಳ್ತಾನೆ. ಅವರು ತದನಂತರದಲ್ಲಿ ಸರ್ ಮತ್ತೆ ನಾಳೆ ಬಂದು ಮಾತಾಡ್ತೀವಿ ನಿಮ್ಮ ಬಳಿ ಅಂತ ಹೇಳುವುದರ ಇಲ್ಲಿವರೆಗೂ ಸಹ ಅವರು ಬಂದಿರೋದಿಲ್ಲ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಪ್ರಭಾವಿ ರಾಜಕಾರಣಿಗಳೇ ಬರಲಿ, ಯಾರೇ ಬರಲಿ, ಈ ಸಂತ್ರಸ್ತ ಮಹಿಳೆ ರಾಧಿಕೆಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಕಾನೂನು ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಯಾವ ಕಾರಣಕ್ಕೂ ಬಿಡುವ ಪ್ರಮೇಯವಿಲ್ಲ ಅಂತ ಹೇಳ್ತಾ, ಏನೇ ಆಗಲಿ ಆ ಮಹಿಳೆಗೆ ನ್ಯಾಯ ಸಿಗಬೇಕು. ಆ ಮಹಿಳೆಗೆ ಏನು ಪ್ರೆಗ್ನೆಂಟ್ ಇದ್ದಾಳೆ, ಅವಳಿಗೆ ಕಾನೂನುಬದ್ಧವಾಗಿ ಅವನೇನು ಮೋಸ ಮಾಡಿರ್ತಕ್ಕಂಥ ಸವೀನ ಅದಾನೆ, ಅವನು ಕಾನೂನು ನ್ಯಾಯಾಂಗ ಬಂಧನಕ್ಕೆ ಪೊಲೀಸ್ ಇಲಾಖೆ ಮಾಡ್ತದಂತ ನಮಗೆ ಅಪಾರವಾದಂಥ ವಿಶ್ವಾಸ ಇದೆ. ಇದನ್ನು ನಾಳೆ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆ ನಮಗೆ ಈಗ ಆಲ್ರೆಡಿ ಹೇಳಿದ್ದಾರೆ, ನಾವು ನಾಳೆ ಅವರಿಗೆ FIR ಹಾಕ್ತೀವಿ ಅಂತೇಳಿ. ಇಷ್ಟು ನಡೆದಿರ್ತಕ್ಕಂಥ ವಿಚಾರ ಮುಖ್ಯಸ್ಥರೇ.
ಇವತ್ತು ಬೆಳಗ್ಗೆ ಏನು ಸವಿನಾ, ಮಾಗಡಿ ಗ್ರಾಮದ ಸವಿನಾ ಏನು ಮಡ್ರಳ್ಳಿ ದೇವಸ್ಥಾನದಲ್ಲಿ ಮದುವೆ ಆಗ್ತಾನೆ ಅಂತ ಒಂದು ಇಂಟಿಮೇಷನ್ ನಮ್ಮ TV ಚಾನಲ್ಲಿ ಒಬ್ರು ಕರೆ ಮಾಡಿ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು 112 ಫೋನ್ ಮಾಡಿಬಿಟ್ಟು ಅಲ್ಲಿರ್ತಕ್ಕಂಥ SHO ಅವ್ರಿಗೆ ಫೋನ್ ಮಾಡಿ ಮಾತಾಡಿದಾಗ ಅಲ್ಲಿ ಯಾವುದೇ ರೀತಿ ಗಮನ ಇಲ್ಲ ಅಂತ ತಿಳಿಸಿದ್ರು ಅಷ್ಟೇ. ಬಟ್ ನಿಮಗೆ ಲೀಗಲ್ ಅಡ್ವೈಸರ್ ಆಗಿರೋದ್ರಿಂದ ಈ ರೀತಿ ಪ್ರೆಗ್ನೆಂಟ್ ಮಾಡಿರ್ತಕ್ಕಂಥ ಹುಡುಗಿಯ ಕೇಸ್ ಸ್ಟೇಷನ್ನಲ್ಲಿ ಇದ್ರೂ ಅವ್ನು ಇನ್ನೊಂದು ಮದುವೆ ಆದಕ್ಕೆ ಏನಾದರೂ ಕಾನೂನಲ್ಲಿ ಅವಕಾಶ ಇದೆ ಸರ್?
ಇದು ಆಲ್ರೆಡಿ ಅವರಿಗೆ ನಾವು ಈಗೇನು ಪ್ರಕರಣ ಪೊಲೀಸ್ ಠಾಣೆಗೆ ಮೆಟ್ಟಿಲಿರೋದ್ರಿಂದ ತನಿಖಾ ಹಂತದಲ್ಲಿರುವುದರಿಂದ ಅವರಿಗೇನಾದರೂ ವಿವಾಹ ಮಾಡಿದರೆ ಕುಟುಂಬಸ್ಥರು ಕೂಡ ಇಲ್ಲಿ ಆರೋಪಿಗಳಾಗ್ತಾರೆ. ಅವ್ರಿಗೆ ಗೊತ್ತಿದ್ದು ಗೊತ್ತಿದ್ದು ಇದನ್ನು ಬಗೆಹರಿಸ್ಕೊಂಡು ಅಥವಾ ಕಾನೂನು ರೀತಿಯಲ್ಲಿ ಯಾವ ರೀತಿ ಆ ಹುಡುಗ ಮಾಡಿರ್ತಕ್ಕಂಥದ್ದು ಅನ್ಯಾಯನೋ ನ್ಯಾಯನೋ ಅಂತೇಳಿ ಪರಿಶೀಲನೆ ಮಾಡಿ ಪೊಲೀಸ್ ಇಲಾಖೆ ತನಿಖೆ ಮಾಡಿ ನಂತರ ಅವರು ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲ ಅಂತಂದರೆ ಕಾನೂನುಬದ್ಧವಾಗಿ ಅವ್ರಿಗೆ ಆಕ್ಷನ್ ಆಗುತ್ತೆ.
ಅಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಅಂದ್ರೆ ಅದಕ್ಕೆ ಸಹಾಯ ಮಾಡಿದಂಥವ್ರು ಸಹ, ಕುಟುಂಬ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಅಂದ್ರೆ ಆ ಮದುವೆಗೆ ಯಾರು ಸಂಬಂಧಪಟ್ಟಿರ್ತಾರೋ ಅವರಷ್ಟು ಆರೋಪಿಗಳಾಗ್ತಾರೆ.
ಹೌದು, ಸಹಾಯ ಮಾಡಿರ್ತಕ್ಕಂಥದ್ದು ಹೌದು, ಸತ್ಯ.
ಇದಿಷ್ಟು ಅಂದ್ರೆ ಏನು ನಾನು ಆ ಗ್ರಾಮದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ತಿಳಿಸೋದಕ್ಕೆ ಏನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಯಾವುದೇ ಮನೆಯಲ್ಲಿ ಹೆಣ್ಣು ಮಗಳಿದ್ರು ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಆ ಗ್ರಾಮ ಆಗಿರಲಿ, ಜಿಲ್ಲೆ ಆಗಿರಲಿ, ತಾಲೂಕಾಗಿರಲಿ, ಯಾಕೆಂದ್ರೆ ಮನುಷ್ಯತ್ವ ಇರ್ತಕ್ಕಂಥ ವ್ಯಕ್ತಿಗಳು ಎಲ್ಲ ತಿಳಿದುಕೊಂಡ ಮೇಲೆ ಮೋಸ ಮಾಡೋದು ಎಷ್ಟು ತಪ್ಪು ಅನ್ನೋ ವಿಚಾರ ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಆದರೆ ನಿಮ್ಮ ಮನೆ ಮಕ್ಕಳು ಅಥವಾ ನಿಮ್ಮ ಮನೆ ಅಕ್ಕ ತಂಗಿಯರಿಗೆ ಯಾರಿಗಾದ್ರೂ ಈ ರೀತಿ ನೋವಾಗಿದ್ರೆ ನೀವು ಈ ರೀತಿ ಮನ್ಸು ಮಾಡಿ ಗೊತ್ತಿಲ್ದಂಗೆ ಏನಾರ ಮದುವೆ ಮಾಡಕ್ಕೆ ಹೋಗ್ತಿದ್ರಾ? ಮಾಗಡಿ ಗ್ರಾಮಸ್ಥರಿಗೆ ಒಂದು DVG voice ಮೂಲಕ ಎಚ್ಚರಿಕೆಯ ಸಂದೇಶ ಅಂತ ಹೇಳ್ತೀನಿ. ಸರ್, ಮುಂದಿನ ದಿನಗಳಲ್ಲಿ ಆ ಹುಡುಗಿಗೆ ನ್ಯಾಯ ಸಿಗೋವರೆಗೂ ನೀವು ಈ ಕೇಸನ್ನ ಕೈ ಬಿಡೋ ಮಾತೇ ಇಲ್ಲ.
ಮಾತೇ ಇಲ್ಲ. ಇದರಲ್ಲಿ ಯಾವುದೇ ಪ್ರಭಾವಿ ರಾಜಕಾರಣಿಗಳಿರಲಿ, ಅವರ ಪರವಾಗಿ ಯಾರೇ ಬರಲಿ, ಆ ಹುಡುಗಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಇದು ಈ ದೇಶದ ಕಾನೂನು ಇನ್ನೂ ಬದುಕಿದೆ. ಹಾಗಾಗಿ ಇಲ್ಲಿ ಪಾಪ ಆ ಮಹಿಳೆಗೆ ಅಸಹಾಯಕಿ, ಯಾವುದೇ ರೀತಿ ಅವರ ಮನೆಯಲ್ಲಿ ಗಂಡು ಮಕ್ಕಳಿಲ್ಲ, ಅವರಿಗೆ ಹೇಳೋರು ಕೇಳೋರಿಲ್ಲ ಅಂತೇಳಿ ಆ ಮಹಿಳೆಯನ್ನು ಬಳಸ್ಕೊಂಡು ಈ ಥರ ಅದೇನೋ ಅರ್ಧ ದಾರಿಯಲ್ಲಿ ಬಿಟ್ಟೋಗ್ತಕ್ಕಂಥ ಕೆಲಸ ಯಾವುದೇ ಒಬ್ಬ ಪ್ರಜೆನೂ ಕೂಡ, ಭಾರತದ ಪ್ರಜೆ ಅಥವಾ ಕಟ್ಟ ಕಡೆ ವ್ಯಕ್ತಿನೂ ಸಹ ಮಾಡಬಾರ್ದು. ಇದು ಕಾನೂನಲ್ಲಿ ಉಲ್ಲಂಘನೆ ಆಗುತ್ತೆ. ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ 100ಕ್ಕೆ 100 ಮಾಡ್ತೀವಿ. ಹಾಗೂ ಕೂಡ ಈ ಒಂದು ಹೋರಾಟಕ್ಕೆ ನಿಮ್ಮ DVG voice ಮುಖ್ಯಸ್ಥರು ಕೂಡ ಹಲವಾರು ರೀತಿಯಲ್ಲಿ ಹೋರಾಟವನ್ನು ಮಾಡ್ತಿದ್ದೀರಿ. ನಿಮಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ವಿಷಯವನ್ನು ಮತ್ತೆ ನಾಳೆ ಏನಾಗುತ್ತೆ ಅಂತೇಳಿ ಕಾದು ನೋಡೋಣ.
ಈಗ ಮತ್ತು ಮುಂದೆ ಏನು ನಾನು ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಈ ಇವರ ಮೊದಲನೇ ಗಂಡನಿಗೂ ಈಗ ಮದುವೆ ಆಗಿರ್ತಕ್ಕಂಥ ಗಂಡನಿಗೂ, ಅಂದ್ರೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಮೊದಲನೇ ಗಂಡನ ವಿಚಾರವಾಗಿ ಈಗ ಅಲ್ಲಿ ಒನ್ ಟೈಮ್ ಕೇಸ್ ಆಗಿದೆ, ಈಗ ಅವನಿಗೂ ಇವ್ರಿಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇದೆ. ಬಟ್ ಇವರು ಅದನ್ನೇ ಒಂದು ಎವಿಡೆನ್ಸ್ ಮಾಡಿಕೊಂಡು ಈ ಹುಡುಗಿ ಬಗ್ಗೆ ಏನಾದರೂ ಮತ್ತೆ ಆರೋಪವನ್ನು ಸ್ಟೇಷನಲ್ಲಿ ಮಾಡೋಕೆ ಅವಕಾಶ ಇದೆಯಾ?
ಅಲ್ಲ, ಈಗ ಆತು ಲೀಗಲಲ್ಲಿ ಕಾನೂನುಬದ್ಧವಾಗಿ ಒಂದು ಹೆಣ್ಣು ಡೈವರ್ಸ್ ಕೊಡದಲ್ಲೇ, ಹೆಣ್ಣಾಗಲಿ ಗಂಡಾಗಲಿ ಡೈವರ್ಸ್ ಕೊಡದಲ್ಲೇ ಇನ್ನೊಬ್ಬರ ವಿವಾಹ ಆಗ್ಬಾರ್ದು ಅಂತೇಳಿ ಕಾನೂನು ಹೇಳ್ತೈತಿ. ಆದರೆ ಆ ಹೆಣ್ಣಿನ ಅಸಹಾಯಕತೆ ಗೊತ್ತಿದ್ದು ಗೊತ್ತಿದ್ದು ಅವನು ಕೂಡ ಏನು ಈ ಮಹಿಳೆ ಇದ್ದಾಳೆ, ಆ ಮಹಿಳೆಯನ್ನು ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಮಾಡ್ಕೊಂಡು ಅವನು ಕೂಡ ನಾನು ನಿಮ್ಮ ತಂದೆಯ ಗ್ರಾಮದವನೇ, ನಾನು ಕೂಡ ನಿಮ್ಮ ಮಾಗಡಿಯಲ್ಲಿ ಇರ್ತಕ್ಕಂಥನೇ ಅಂತೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿರ್ತಕ್ಕಂಥ ನೇರವಾಗಿ ಈಗಾಗಲೇ ಆಲ್ರೆಡಿ ಇವರು ದಾವಣಗೆರೆಗೆ ಬಂದು ಸುಮಾರು 15 ವರ್ಷಗಳಾಗಿದೆ. ಹಾಗಾಗಿ ಅವನಿಗೂ ಇವರಿಗೆ ಯಾವುದೇ ಕಾಂಟ್ಯಾಕ್ಟ್ ಇರಲ್ಲ. ನಾನು ನಿಮ್ಮ ಗ್ರಾಮದವನೇ ಅಂತೇಳಿ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಮಾಡ್ಕೊಂಡ್ಬಿಟ್ಟು ಅವಳು ಆಲ್ರೆಡಿ ಮದುವೆ ಆಗಿಂತ ಗೊತ್ತಿದ್ದೂ ಸಮೇತ ನಾನು ನಿನಗೆ ಬಾಳನ್ನು ಕೊಡ್ತೀನಿ, ನಾನು ನಿನ್ನ ಜೊತೆ ಕೊನೆಯವರೆಗೆ ಇರ್ತೇನೆ ಅಂತೇಳಿ ಪ್ರಾಮಿಸ್ ಮಾಡಿಬಿಟ್ಟು ಈ ಥರ ವಿವಾಹವಾಗಿ ಅವಳನ್ನು ಲೈಂಗಿಕವಾಗಿ ಬಳಸ್ಕೊಂಡು ಮತ್ತೆ ಅವಳಿಗೆ ಪ್ರೆಗ್ನೆಂಟ್ ಮಾಡಿ ಬಿಟ್ಟೋಗಿರ್ತಕ್ಕಂಥದ್ದು ಬಿಟ್ಟೋದ್ರೆ ಕಾನೂನು ಯಾವುದೇ ರೀತಿ ಇಂಥ ಅಪರಾಧಿಗಳನ್ನು ಅಥವಾ ಆರೋಪಿಗಳನ್ನು ಕಾನೂನು ಬಿಡುವುದಿಲ್ಲ. ಕಾನೂನಲ್ಲಿ ಇದಕ್ಕೆ ಶಿಕ್ಷೆ ಇದೆ.
ಇದಿಷ್ಟು ನಮ್ಮ ದಾವಣಗೆರೆ DVG voice legal adviser ಆಗಿರ್ತಕ್ಕಂಥ ರಾಘವೇಂದ್ರ ಸರ್ ಮಾತಾಗಿರುತ್ತೆ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ DVG voice ನ್ಯೂಸನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್, ನಮಸ್ಕಾರ.
ನಮಸ್ತೆ.